Hi, welcome back to my YouTube channel. ಇವತ್ತು ನಾನು ಮಧ್ಯಾಹ್ನದಿಂದನೇ ವ್ಲಾಗ್ನ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ನನ್ನ ಮಗಳು ಇವಳು ಸಂಹಿತಾ ಅಂತ. ಇವತ್ತು ನಾನು ಜೊತೇಲಿ ಬರ್ತೀನಿ ನಿನ್ನ ಜೊತೆ ವೀಡಿಯೋ ಮಾಡಲಿಕ್ಕೆ ಅಂತ ಹೇಳ್ತಾ ಇದ್ದಾಳೆ. ಇವತ್ತು ಬೆಳಗ್ಗೆಯಿಂದ ಸ್ಕೂಲ್ಗೆ ಹೋಗ್ದೇನೆ ಚಕ್ಕರ್ ಹಾಕಿ ಇಲ್ಲಿ ಆಟ ಆಡ್ತಾ ಕೂತಿದ್ದಾಳೆ. ಸೊ ಇವತ್ತು ನಾನು ಒಂದು ಒಂದು ವಿಚಾರ ಅಂದರೆ ನಾನು ವ್ಲಾಗ್ನ ಮಾಡ್ತಾಯಿದ್ದೀನಿ, ಅದ್ರ ಜೊತೆಗೆ ಒಂದು ಟಾಪಿಕ್ನ ಹೇಳ್ತೀನಿ. ಇವತ್ತು ನಾನು ಆ್ಯಕ್ಚುಲಿ ನಿನ್ನೆನೇ ವೀಡಿಯೋ ವ್ಲಾಗ್ ಮಾಡಬೇಕಾಗಿತ್ತು. ಸೊ ವ್ಲಾಗ್ ಮಾಡಲಿಕ್ಕಾಗಲಿಲ್ಲ, ಸ್ವಲ್ಪ ಬ್ಯಾಂಗ್ಳೂರಲ್ಲಿ ಕೆಲಸ ಇತ್ತು ಅಂತ ಹೋಗಬೇಕಾಗಿತ್ತು. ನಿನ್ನೆ ನಾನು ಅಟ್ಲೀಸ್ಟು ಸಂಜೆ ಬಂದು ಮಾಡೋಣ ಅಂತ ಅಂದ್ಕೊಂಡೆ. ಸಂಜೆ ಬಂದಿದ್ದೆ, ತುಂಬ ಲೇಟ್ ಆಗಿಬಿಟ್ಟಿತ್ತು, ಸೊ ಮಾಡಲಿಕ್ಕಾಗಲಿಲ್ಲ. ಇವತ್ತು ನಾನು ತುಂಬ ದಿನದಿಂದ ಚೈನ್ ತೊಗೋಬೇಕಂತ ಅಂದ್ಕೊಂಡಿದ್ದೆ, ಸೊ ತೊಗೊಳಕ್ಕಾಗಿರಲಿಲ್ಲ. ನಾನು ಮೊನ್ನೆ ಕೂಡ ಹೋಗಿ ಬಂದಿದ್ದೆ, ಒಂದು ಹೊಸ ಡಿಸೈನ್ ತೊಗೊಂಡು ಬಂದು ಬರಲಿಕ್ಕೆ ಅಂತ ಹೇಳಿ ಬರುತ್ತೆ ಅಂತ ಹೇಳ್ತಾಯಿದ್ರು. ಸೊ ಅದು ಬಂದಿದೆ. ಅದು ಬಂದಾದಮೇಲೆ ನಾನು ಜ್ಯುವೆಲರಿ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದು, ಕೊನೆಗೂ ತೊಗೊಂಡಾಯಿತು. ಅದು ಎಷ್ಟಿದೆ ವೆಯ್ಟು, ಹೇಗೆ ಅಂತ ಡಿಸೈನ್ನ ತೋರಿಸ್ತೀನಿ ನಾನು. ನೋಡಿ, ಇದು ಬಂದು ಮಂಗಳದೀಪ್ ಜ್ಯುವೆಲ್ಲರ್ಸ್ ಅಂತ. ಇದು ಬಂದು ಮೈಸೂರಿನ ವಿದ್ಯಾರಣ್ಯಪುರಮಲ್ಲಿದೆ. ನಾವು ಏನೇ ಗೋಲ್ಡ್ ತೊಗೋಬೇಕಿತ್ತಂದ್ರೂ ನಮ್ಮದು ಫ್ಯಾಮಿಲಿ ಎಲ್ಲ ಇವರ ಅಂಗಡಿಗೇ ಹೋಗೋದು. ಅವ್ರು ಏನೇ ಇತ್ತು ಅಂದ್ರೂ ನಮಗೆ ತುಂಬ ಚೆನ್ನಾಗಿ ಡಿಸೈನ್ ಜೊತೆಗೆ ಅಷ್ಟೇ ರೇಟ್ ಕೂಡ ಕಡಿಮೆ ಮಾಡಿ ಕೊಡ್ತಾರೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ತೋರಿಸ್ತೀನಿ. ಇದು ಒಂದು ದೇವ್ರದ್ದು ಲಾಕೆಟು. ಆ್ಯಕ್ಚುಲಿ ನಾನು ನನ್ನ ಮಗನಿಗೆ ಅಂತ ತೊಗೊಂಡಿದ್ದೆ, ನಾನು ಅವನಿಗೆ ಅಂತ ನಾನು ತೊಗೊಳಕ್ಕಾಗಿರಲಿಲ್ಲ. ಇದು ಒಂದು ಟ್ವೆಲ್ ಗ್ರಾಮ್ ಇದೆ ಟೋಟಲಿ. ತುಂಬ ಡಿಸೈನ್ ಕೂಡ ಹೊಸದಾಗಿ ಬಂದಿದೆ ಅಂತ ಹೇಳಿದ್ದಾರೆ. ಇದನ್ನ ಡೈಲಿ ವೇರ್ ಕೂಡ ಮಾಡ್ಬೋದು. ಇದನ್ನ ಇನ್ನೊಂದು ಇಮೇಜನ್ನು ನಾನು ಹಾಕಿ ತುಂಬ ಹತ್ತಿರದಲ್ಲಿ ತೋರಿಸ್ತೀನಿ. ಇದೊಂದು ತುಂಬ ದಿನದಿಂದ ಆಸೆ ಇತ್ತು ತೊಗೋಬೇಕಂತ, ಸೊ ಫೈನಲಿ ತೊಗೊಂಡಾಯಿತು. ಜೊತೆಗೆ ಆಲ್ರೆಡಿ ಟೈಮ್ ಆಗಿದೆ, ಇನ್ನು ಮಗ ಮಲ್ಕೊಂಡಿದ್ದಾನೆ, ಇನ್ನು ಅವನು ಹೇಳೋ ಅಷ್ಟರಲ್ಲಿ ಅಡುಗೆಗೆ ರೆಡಿ ಮಾಡ್ಕೋಬೇಕು. ಇವಾಗ ಆಲ್ರೆಡಿ ಟೈಮ್ ಆಗಿದೆ. ಇವಾಗ ನಾನು ಆಲೂಗೆಡ್ಡೆ ಫ್ರೈ ಮಾಡಿ ಚಪಾತಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಮಾಡ್ತೀನಿ, ಹೇಗೆ ಯಾವ ಥರ ಅಂತ ಮಾಡ್ತೀನಿ ನೋಡಿ. ನನ್ನ ಮಗಳು ವಾಟರ್ ಮೆಲನ್ ಜ್ಯೂಸ್ ಬೇಕಂತ ಇಟ್ಕೊಂಡಿದ್ದಾಳೆ. ಈಗ ಸಮ್ಮರ್ ಜಾಸ್ತಿ ಇರೋದ್ರಿಂದ ಆಲ್ಮೋಸ್ಟು ಲಿಕ್ವಿಡ್ ಐಟಮ್ಸ್ನ ತೊಗೊಳೋದು ಬೆಸ್ಟು. ಯಾಕಂದರೆ ಏನೇ ತೊಗೊಂಡ್ರೂ ಸ್ವಲ್ಪ ಎಲ್ಲರಿಗೂ ಹೊಟ್ಟೆ ನೋವು, ವಾಮಿಟ್ ಸೆಷನ್ ಆಗ್ತಾ ಇದೆ. ಸೊ ಔಟ್ಸೈಡ್ ತಿನ್ನೋದನ್ನ ಅವಾಯ್ಡ್ ಮಾಡಿ.
ಈ ಎಳನೀರು, ಈ ಜ್ಯೂಸು ಈ ಥರದನ್ನು ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ತಿನ್ನೋದು ಬೆಸ್ಟ್ ಅಂತ ಹೇಳ್ತೀನಿ. ನೋಡಿ, ವಾಟರ್ ಮೆಲನ್ನು ನಾವು ಜ್ಯೂಸ್ ಮಾಡೋಣ. ಅವಳು ಆ್ಯಕ್ಚುಲಿ ಬೆಳಗ್ಗೆಯಿಂದನೂ ಜ್ಯೂಸ್ ಮಾಡಿಕೊಡಮ್ಮ ಅಂತಲೇ ಹೇಳ್ತಾಯಿದ್ಲು. ಸ್ವಲ್ಪ ಬಿಸಿಲು ಬರಲಿ ಇನ್ನೊಂದು ಸ್ವಲ್ಪ ಅಂತ ವೆಯ್ಟ್ ಮಾಡ್ತಾಯಿದ್ದೆ. ಇದನ್ನ ತಿನ್ನೋದಿದ್ರೆ ಮಕ್ಕಳಿಗೆ ಸ್ವಲ್ಪ ಪೆಪ್ಪರು ಮತ್ತು ಸಾಲ್ಟ್ ಹಾಕಿ ಕೊಡಿ, ಯಾಕಂದರೆ ಜಾಸ್ತಿ ನೀರಿನ ಅಂಶ ಇರುತ್ತೆ ಇದರಲ್ಲಿ. ಇದನ್ನೆಲ್ಲ ನೀವು ತೊಗೊಬಂದು ಇಟ್ಕೊಂಡ್ರೆ ಈಗ ಸದ್ಯ ಬೇಸಿಗೆಗೆ ಜ್ಯೂಸ್ ಮಾಡ್ಕೊಂಡು ಕುಡಿಬೋದು. ಇದನ್ನೆಲ್ಲ ಅಟ್ಲೀಸ್ಟ್ ಫ್ರೀ ಆದಾಗ ಸ್ಟೋರ್ ಮಾಡಿ ಇಟ್ಕೋಬೋದು ಜ್ಯೂಸ್ಗಳನ್ನ. ಯಾಕಂದರೆ ಇವಾಗ ಕೋಲ್ಡ್ ಕೂಡ ಬೇಕಂತ ಅನಿಸುತ್ತೆ ನಮಗೂ. ಮನೆಯಲ್ಲೇ ಜ್ಯೂಸ್ ಮಾಡಿ ಮಾಡ್ಕೊಂಡು ಕೊಡಿ ಮಕ್ಕಳಿಗೆ. ಜೊತೆಗೆ ನಮಗೂ ಕೂಡ ಇವಾಗ ಏನಂದ್ರೂ ಅಷ್ಟು ಊಟ ಅಷ್ಟೊಂದು ಸೇರ್ತಾ ಇಲ್ಲ. ಯಾಕಂದರೆ ನಿಮಗೆ ಗೊತ್ತು, ಈಗ ಸಮ್ಮರಲ್ಲಿ ಅಷ್ಟೊಂದು ಏನೂ ತಿನ್ನಬೇಕಂತಲೇ ಅನಿಸಲ್ಲ ನಮಗೂ ಕೂಡ. ಇನ್ನು ಹೊರಗಡೆ ಹೋಗೋರ್ಗಂತೂ ಪಾಪ ತುಂಬ ಬಿಸಿಲಲ್ಲಿ ಎಷ್ಟು ಜನ ಕೆಲಸ ಮಾಡ್ತಾರೆ. ಇದಕ್ಕೆ ನಾನು ಸಣ್ಣ ಸಣ್ಣ ಪೀಸಾಗಿ ಮಾಡಿಕೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತೀನಿ. ನೀವು ಬಿತ್ತಬೇಕಿತ್ತಂದರೆ ಇದನ್ನ ತಗೋಬೋದು, ನಾನೇನು ಅದನ್ನ ತಗೊಳ್ತಾ ಇಲ್ಲ, ಹಾಗೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಶುಗರ್ ಬೇಕಂದರೆ ಆ್ಯಡ್ ಮಾಡ್ಕೊಳ್ಳಿ. ನಾನು ಅದಕ್ಕೆ ಒಂದು ಸ್ವಲ್ಪ ಸಾಲ್ಟ್ ಕೂಡ ಮಾಡ್ಕೊಳ್ ಹಾಕ್ಕೊಳ್ತೀನಿ. ಜೊತೆಗೆ ಒಂದೇ ಒಂದು ಸ್ಪೂನ್ ಆಗೋಷ್ಟು ಶುಗರ್ ಕೂಡ ಹಾಕ್ಕೊಳ್ತೀನಿ. ಎರಡು ಗ್ಲಾಸ್ ಆಗೋಷ್ಟು ಜ್ಯೂಸ್ ಮಾಡ್ಕೊಳ್ತೀನಿ. ನಿಮಗೇನಾದ್ರು ಶೀತ ಆಗುತ್ತೆ ಅಂತ ಏನಾದ್ರು ಅನಿಸಿದ್ರೆ ವಾಟರ್ ಮೆಲನು ಜೊತೆಗೆ ಸ್ವಲ್ಪ ಪೆಪ್ಪರ್ ಕೂಡ ಆ್ಯಡ್ ಮಾಡ್ಕೊಳ್ಳಿ. ನೋಡಿ, ಈಗ ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಳ್ತೀನಿ. ನೋಡಿ, ಮಿಕ್ಸರ್ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಸಪ್ರೇಟಾಗಿ ಜ್ಯೂಸ್ ಮಾಡೋದು ಒಂದು ವೀಡಿಯೋನ ಸಪ್ರೇಟ್ ಮಾಡ್ತೀನಿ. ನೋಡಿ, ನಾನು ಜಸ್ಟ್ ಒಂದು ಎರಡು ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ, ಸಾಕು. ಯಾಕಂದರೆ ಅದೇ ಆಲ್ಮೋಸ್ಟು ಸ್ವೀಟ್ ಇರುತ್ತೆ. ಇದಕ್ಕೆ ಒಂದೇ ಒಂದು ಸ್ವಲ್ಪ ಸಾಲ್ಟ್, ಯಾಕಂದರೆ ಸ್ವಲ್ಪ ರುಚಿ ಇರುತ್ತೆ ಅಂತ ಮಿಕ್ಸರಲ್ಲಿ ಗ್ರೈಂಡ್ ಮಾಡ್ಕೊಳ್ತೀನಿ. ಕುಕ್ಕರಲ್ಲಿ ಹಾಕೊಂಡು ರುಬ್ಕೊಳ್ತಾ ಇದ್ದೀನಿ.
ನೋಡಿ, ಜ್ಯೂಸ್ ಈಗ ರೆಡಿ ಇದೆ. ಇದನ್ನು ನಾನು ಏನೂ ಸೋಸ್ಕೊಳ್ತಾ ಇಲ್ಲ, ಡೈರೆಕ್ಟಾಗಿ ಹಾಗೆ ಹಾಕ್ತಾಯಿದ್ದೀನಿ. ನೋಡಿ, ನಾನು ವಾಟರ್ ಕೂಡ ಸೇರ್ಕೊಂಡು ಸೇರಿಸ್ಕೊಂಡಿಲ್ಲ. ನೋಡಿ, ಒಂದು ಸ್ವಲ್ಪ ನೋಡಿ, ನಾನು ವಾಟರ್ ಕೂಡ ಏನೂ ಆ್ಯಡ್ ಮಾಡ್ಕೊಂಡಿಲ್ಲ. ಎಷ್ಟು ಚೆನ್ನಾಗಿದೆ ಅಂತ ಒಂದ್ಸರಿ ಸರ್ವ್ ಮಾಡೋಣ ಬನ್ನಿ ಹೇಗಿದೆ ಅಂತ.
ಜ್ಯೂಸ್ ಕೊಡು ಅಮ್ಮ, ಜ್ಯೂಸ್ ಕೊಡು.
ಜ್ಯೂಸ್ ಬೇಕಾ?
ಹ್ಞೂ.
ನೋಡೋಣ ಫಸ್ಟ್ ಹೇಗಿದೆ ಅಂತ ಟೇಸ್ಟ್ ಮಾಡಲಿ ಅವಳು. ನಾನು ಕೋಲ್ಡ್ ಆ್ಯಡ್ ಮಾಡಿಲ್ಲ, ಶೀತ ಆಗಿಬಿಡುತ್ತೆ ಮಕ್ಕಳಿಗೆ ಅಂತ.
ಸೂಪರ್ ಆಗಿದೆ.
ಹೇಗಿದೆ? ಸೂಪರ್ ಆಗಿದೆಯಾ? ನಾನೊಂದ್ಸರಿ ಟೇಸ್ಟ್ ಮಾಡ್ತೀನಿ. ತುಂಬ ಚೆನ್ನಾಗಿದೆ. ನೀವು ಕೂಡ ಟ್ರೈ ಮಾಡಿ, ಯಾಕಂದರೆ ಇದೆಲ್ಲ ಆಚೆ ಕಡೆ ಹೋಗಿ ತೊಗೊಳೋದ್ರ ಬದಲು ಹೋಮ್ ಮೇಡಲ್ಲೇ ತುಂಬ ಟೇಸ್ಟಿಯಾಗಿರುತ್ತೆ ಅಂತ ಹೇಳ್ತೀನಿ. ಜೊತೆಗೆ ಟೈಮ್ ಆಲ್ರೆಡಿ ಆಗೋಗಿದೆ, ಅಡುಗೆ ಕೂಡ ಮಾಡಬೇಕು. ಇನ್ನು ಮಗ ಮಲ್ಕೊಂಡು ಇನ್ನೇನು ಎದ್ದುಬಿಡ್ತಾನೆ, ಅವ್ನು ಎದ್ದೊಳಕ್ಕಿಂತ ಮುಂಚೆ ಅಡುಗೆ ಮಾಡ್ಕೋಬೇಕು. ನಾನೊಂದು ನಿಮಗೆ ಆಲೂಗೆಡ್ಡೆ ಸಿಂಪಲ್ಲಾಗಿ ಈಸಿಯಾಗಿ ಆಲೂಗೆಡ್ಡೆ ಫ್ರೈನ ಮಾಡಿ ಚಪಾತಿ ಜೊತೆಗೆ ಹೇಗೆ ಮಾಡ್ಕೊಬೋದು. ಈಗ ಚಪಾತಿ ಇರುತ್ತೆ, ಚಟ್ನಿ ಗಿಟ್ನಿ ಆಯಿತು ಅಂತಂದರೆ ಬೇಸಿಗೆಲ್ಲ ಅಷ್ಟೊಂದು ಡೈಜೆಷನ್ ಆಗೋಲ್ಲ. ಮಸಾಲೆ ಐಟಮ್ ಅಂತೂ ತುಂಬಾ ನಮಗೇನೆ ರಿವರ್ಸ್ ಆಗಿಬಿಡುತ್ತೆ ನಾವೇನೇ ಮಸಾಲೆ ಆ್ಯಡ್ ಮಾಡ್ಕೊಂಡು ತಿಂದ್ರೂ. ಸೊ ಬೆಸ್ಟು ಏನಪ್ಪ ಅಂತ ಅನ್ನೋದಾದರೆ ಈ ಮೊಸರನ್ನ ಜೊತೆಗೆ ಮೊಸರಿಗೆ ತುಂಬ ನೀರು ಹಾಕಿ ಮೊಸರು ಮಜ್ಜಿಗೆ ಆ ಥರ ಮಾಡಿಕೊಂಡು ಕುಡಿಯೋದು ಬೆಸ್ಟ್ ಅಂತ ಹೇಳ್ತೀನಿ. ಅದೇ ಇವಾಗ ಚಪಾತಿ ಹಿಟ್ಟು ಆಲ್ರೆಡಿ ಕಲಸಿಟ್ಟಿದ್ದೀನಿ, ಇವಾಗ ಆಲೂಗೆಡ್ಡೆ ಫ್ರೈ ಮಾಡ್ಕೊಳ್ತೀನಿ. ನೋಡೋಣ, ಅದನ್ನು ನಿಮಗೆ ವೀಡಿಯೋ ಮಾಡಿ ತೋರಿಸ್ತೀನಿ. ಹಾಯ್ ಮಾಡು, ಚೆನ್ನಾಗಿದೆಯಾ ಹೇಳ್ಬಿಡು ಚೆನ್ನಾಗಿದೆ ಅಂತ.
ಹ್ಞೂ, ಚೆನ್ನಾಗಿದೆ.
ಹಾಂ, ಓಕೆನಾ? ಓಕೆ, ನಾನು ಮತ್ತೆ ರೆಡಿ ಮಾಡ್ಕೊಳ್ತೀನಿ. ನೋಡಿ, ಆಲೂಗೆಡ್ಡೆ ಜಸ್ಟ್ ಫ್ರೈ ಮಾಡ್ಕೊಳ್ತೀನಿ. ಇದ್ರ ಜೊತೆಗೆ ನಾನು ಒಂದು ಕ್ಯಾಪ್ಸಿಕಮ್ ಕೂಡ ತೊಗೊಂಡಿದ್ದೀನಿ. ಹೇಗೆ ಮಾಡ್ತೀನಿ ಅಂತ ನೋಡೋಣ ಬನ್ನಿ. ಇದನ್ನೇನು ಸಪ್ರೇಟಾಗಿ ಬೇಯಿಸ್ಕೊಳ್ಳೋದೇನೂ ಬೇಡ, ಇದು ಬೇಯಿಸ್ಕೊಳ್ದೇನೆ ಹಾಗೆ ಒಗ್ಗರಣೆ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಏನು ಬೇಡ, ಜಸ್ಟ್ ಒಗ್ಗರಣೆ ಹಾಕಿದ್ರೆ ಸಾಕು. ಈ ಥರ ಸಿಪ್ಪೆ ತೆಗೆದ್ಬಿಟ್ಟು ನಿಮ್ಗೆ ಯಾವ ಥರ ಸೈಜಲ್ಲಿ ಪೀಸ್ ಬೇಕೋ ಆ ಥರ ಮಾಡಿಕೊಂಡ್ರೆ ಸಾಕು. ಈ ಥರ ಎಲ್ಲ ಸಿಪ್ಪೆ ತಗೊಳ್ತೀನಿ. ತಗೊಂಡು ನಂಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಕಟ್ ಮಾಡ್ಕೊಳ್ತೀನಿ. ಕಟ್ ಮಾಡಿ ಇಟ್ಕೊಂಡ್ಬಿಡ್ತೀನಿ, ಮತ್ತು ವೀಡಿಯೋ ಮಾಡಿ. ನೋಡಿ, ಕ್ಯಾಪ್ಸಿಕಮ್ನ ನಾನು ತುಂಬ ಸಣ್ಣಕ್ಕೆ ಇನ್ನೂ ಕಟ್ ಮಾಡ್ಕೊಳ್ತಾ ಇಲ್ಲ.
ನಾನು ಮೀಡಿಯಮ್ ಸೈಜಲ್ಲೇ ಮಾಡ್ಕೊಳ್ತಾ ಇದ್ದೀನಿ ನೋಡಿ.
ಆಫ್ ಮಾಡು ಅಂದರೆ ಆಫ್ ಮಾಡ್ತೀನಿ ಹಿಂಗೆ. ಹ್ಞೂ, ಇನ್ನು ಬೇಕು.
ಅದರದ್ದು ಸಿಪ್ಪೆ ಒಳಗಡೆ ಬೀಜ ಎಲ್ಲನೂ ತೊಗೊಂಡ್ರೆ
ಹಾಂ ಹ್ಞೂ
ಚೆನ್ನಾಗಿರುತ್ತೆ, ತೊಗೊಂಡ್ಬಿಡ್ತೀನಿ.
ಆಫ್ ಮಾಡಲ?
ಇದನ್ನ ಮೀಡಿಯಮ್ ಸೈಜಲ್ಲಿ ಮಾಡ್ಕೊಳ್ತೀನಿ. ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ಕಟ್ ಮಾಡ್ಕೊಳ್ಳಿ.
ಇಲ್ಲ, ಅದು ಆ ಮ್ಯೂಸಿಕ್ ಹಾಕಿಲ್ಲ, ಅದು ಹೇಳ್ತೀನಿ. ಈಗ ಮ್ಯೂಸಿಕ್ ಬಂದಿತ್ತಲ್ಲ, ಅದು ಹಾಕ್ಲೇ.
ಅಮ್ಮ ಬಟ್ಟೆ, ಅಮ್ಮ ಬಟ್ಟೆ ಎಲ್ಲ.
ನೋಡಿ, ಒಂದು ಎರಡು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಳ್ತೀನಿ. ಇದಕ್ಕೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಸ್ವಲ್ಪ ಹಿಂಗು. ನೋಡಿ, ಸಾಸಿವೆ ಚಿಟಪಟ ಅಂತ ಇದೆ. ಇದಕ್ಕೆ ನಾನು ಆಲೂಗಡ್ಡೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೇ ಕ್ಯಾಪ್ಸಿಮ್ನ ಕಮ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದು ಗ್ಯಾಸ್ನ ಸ್ವಲ್ಪ ಲೋ ಫ್ಲೇಮಲ್ಲೇ ಇಟ್ಕೊಂಡು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು ಎಣ್ಣೆಲಿ. ಇದು ಎಣ್ಣೆಯಲ್ಲೇ ತುಂಬ ಫ್ರೈ ಆಗಿ ಅಂದರೆ ಸಾಫ್ಟ್ ಆಗೋವರೆಗೂ ಎಣ್ಣೆಯಲ್ಲೇ ಬೇಯಿಸ್ಕೊಳ್ಬೇಕು ಇದನ್ನು. ಒಂದು ಐದು ನಿಮಿಷ ಬೇಯಕ್ಕೆ ಬಿಟ್ಬಿಡೋಣ. ನಾನು ಇದಕ್ಕೇ ಸ್ವಲ್ಪ ಸಾಲ್ಟ್ ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ಫ್ರೈ ಆಗೋವರೆಗೂ ನಾನು ಚಪಾತಿನ ಲಟ್ಟಿಸ್ಕೊಂಡ್ಬಿಡ್ತೀನಿ.
ಅಮ್ಮ ಕಿವಿ ಅಮ್ಮ ಕಿವಿ ಎದ್ದಂತೆ.
ನಾನು ಇದನ್ನ ಒತ್ತಿ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ನಾನು ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಲೋ ಫ್ಲೇಮಲ್ಲೇ ಬೇಯಿಸ್ಕೊಳ್ಳಿ ಇದನ್ನು. ಇನ್ನೊಂದು ನಾಲ್ಕು ನಿಮಿಷ ಬೇಯಲಿ.
ಇದಕ್ಕೇನೆ ನಾನು ಸ್ವಲ್ಪ ಧನಿಯಾ ಪುಡಿ, ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು, ಚಿಲ್ಲಿ ಪೌಡರು ನಾನು ಸ್ವಲ್ಪನೇ ಹಾಕ್ಕೊಳ್ತೀನಿ ಮಕ್ಕಳಿರೋದ್ರಿಂದ. ಜೊತೆಗೆ ಸ್ವಲ್ಪ ಗರಂ ಮಸಾಲ. ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ ಗ್ಯಾಸ್ನ. ಎರಡು ನಿಮಿಷ ಫ್ರೈ ಆಗಲಿಕ್ಕೆ ಬಿಡೋಣ. ನೋಡಿ, ಇದು ರೆಡಿಯಾಗಿದೆ. ಇದ್ರ ಜೊತೆಗೆ ಚಪಾತಿನ ರೆಡಿ ಮಾಡಿಬಿಡೋಣ. ಚಪಾತಿನ ಆಲ್ರೆಡಿ ಲಟ್ಟಿಸ್ಕೊಂಡು ಇಟ್ಕೊಂಡಿದ್ದೆ, ಬೇಯಿಸ್ಕೊಳ್ಳೋಣ ಈಗ. ಹ್ಞೂ ಹ್ಞೂ ತಿಂದ್ಯಾ? ನಡಿ ಕೂತ್ಕೊಂಡು ಚಪಾತಿ ತೊಗೊಬರ್ತೀನಿ. ಚಪಾತಿ ರೆಡಿ ಆಗಿದೆ. ಜೊತೆಗೆ ಪಲ್ಯನೂ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಆಲ್ರೆಡಿ ಟೈಮ್ ಆಗಿದೆ, ಲಂಚ್ ಟೈಮು. ನೋಡೋಣ, ಮಕ್ಕಳ ಜೊತೆ ಕೂತು ತಿನ್ನೋಣ. ಫೈನಲಿ ಚಪಾತಿ ರೆಡಿ ಆಯಿತು. ಮಕ್ಕಳಿಗೆಲ್ಲ ತಿನ್ಸಾಯಿತು. ಈಗ ನಾನು ಟೇಸ್ಟ್ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿದೆ. ನೀವು ಕೂಡ ಇದನ್ನ ಸಿಂಪಲಾಗಿ ಈಸಿಯಾಗಿ ಟ್ರೈ ಮಾಡ್ಬೋದು. ಇವತ್ತಿನ ದಿನ ಹೇಗಿತ್ತಂತ ನೋಡಿದ್ರಲ್ಲ, ನನಗಂತೂ ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡೋದು ಎಷ್ಟು ಟೈಮ್ ಹೋಗುತ್ತೆ ಅಂತಲೇ ಗೊತ್ತಾಗಲ್ಲ. ಜೊತೆಗೆ ಅಡುಗೆ, ತಿಂಡಿ, ಮಕ್ಕಳದ್ದು ಕೆಲಸಗಳು ಇವೆಲ್ಲ ಮಾಡ್ತಾ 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 ಟೈಮ್ ಹೋಗೋದೇ ಗೊತ್ತಾಗಲ್ಲ. ನೋಡೋಣ, ಮತ್ತು ನಾಳೆ ಮತ್ತೆ ಒಂದು ನಾಳೆ ಒಂದು ಹೊಸ ಟಾಪಿಕ್ ಜೊತೇಲಿ ಸಿಗ್ತೀನಿ. ಮತ್ತು ಇನ್ನೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಮತ್ತು ಹೀಗೆ ಹೊಸ ಹೊಸ ವೀಡಿಯೋಗಳನ್ನ ಮಾಡಿ ಹಾಕಬೇಕು, ಹಾಕ್ತೀನಿ. ಇದ್ರ ಜೊತೆಗೆ ನಾನು ರೆಸಿಪೀಸ್ಗಳನ್ನು ಹಾಕ್ತೀನಿ. ಅದನ್ನು ಇವತ್ತಿಂದನೇ ಸ್ಟಾರ್ಟ್ ಮಾಡ್ಕೊಳ್ತೀನಿ ಅಂತ ಅಂದ್ಕೋತೀನಿ. ನೋಡೋಣ ಮುಂದೆ ಯಾವ ಥರ ಹೋಗುತ್ತೆ ಇದು ಗೊತ್ತಿಲ್ಲ. ನಾನು ಫಸ್ಟ್ ಸ್ಟಾರ್ಟ್ ಮಾಡ್ಕೊಂಡು ಬಂದಿದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದ ಹೀಗೆ ಇರಲಿ ಅಂತ ಅಂದ್ಕೋತೀನಿ. ಇನ್ನೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ thank you.